ಬಳ್ಳಾರಿ ನಗರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆರ್ ಗುರುಮೂರ್ತಿ ಬಣದ ವತಿಯಿಂದ ಇದೇ ಜೂನ್ ನಾಲ್ಕರಂದು ರಾಜ್ಯ ಮಹಿಳಾ ಘಟಕ ಅಧ್ಯಕ್ಷರಾದ ಎಂ ಶಾಂತಾ ಅವರ ನೇತೃತ್ವದಲ್ಲಿ ಜಿಲ್ಲಾ ಉಪಾಧ್ಯಕ್ಷರುಗಳಾದ ಮಂಜುಳಾ, ವಸಂತ, ಉಮಾ ಮತ್ತು ಸುಜಾತ ಇವರುಗಳ ಸಮ್ಮುಖದಲ್ಲಿ ಇದೇ ಜೂನ್ ಮೂರರಂದು ರಾಜ್ಯ ಮತ್ತು ಜಿಲ್ಲಾ ಘಟಕದ ಪದಾಧಿಕಾರಿಗಳ ಸೇರ್ಪಡೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. ಇದೇ ವೇಳೆ ಎಂ ಶಾಂತಾ ಅವರು ಮಾತನಾಡಿ, ಡಿಎಸ್ಎಸ್ ಆರ್ ಗುರುಮೂರ್ತಿ ಬಣದ ಸಂಘಟನೆ ಮಹಿಳೆಯರಿಗೆ ಒಂದು ಶಕ್ತಿಯಂತೆ ಬಲವಾಗಿ ನಿಂತಿದೆ. ಅದಕ್ಕಾಗಿ ತಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ, ಸಮಾಜ ಸೇವೆ ಹೀಗೆ ಹತ್ತು ಹಲವಾರು ಕೆಲಸ ಕಾರ್ಯಗಳಲ್ಲಿ ತಾವು ಭಾಗಿಯಾಗಬೇಕು ಮತ್ತು ಇತರೆ ಸೌಲಭ್ಯವನ್ನ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ನಿಮ್ಮ ಜೊತೆಗೆ ಸದಾ ನಾವು ಇರುತ್ತೇವೆ. ಅಲ್ಲದೆ ನಮ್ಮ ಸಂಘಟನೆ ಜಿಲ್ಲೆ, ತಾಲೂಕು ಮತ್ತು ಗ್ರಾಮ ಘಟಕದಲ್ಲಿ ಸಂಘಟನೆಯನ್ನು ಕಟ್ಟಿ ತಾವು ಕೂಡ ಬೆಳೆಯಬೇಕೆಂದು ತಿಳಿಸಿದರು. ನಂತರ ಸಂಘಟನೆಗೆ ನೂತನ ಜಿಲ್ಲಾ ಮತ್ತು ರಾಜ್ಯ ಘಟಕಕ್ಕೆ ಸದಸ್ಯರುಗಳಾಗಿ ಗಾಳೆಮ್ಮ, ಅನಂತಮ್ಮ, ರಾಮಕ್ಕ, ಅರ್ಚನಾ, ಪದ್ಮಾವತಿ, ಲಿಂಗಮ್ಮ, ಶಿವಮ್ಮ, ಕಮಲಮ್ಮ, ವಸಂತ, ಲಕ್ಷ್ಮೀ, ಚಂದ್ರಕಲಾ, ರೇಣುಕಮ್ಮ, ಮಲ್ಲಮ್ಮ, ಉಮಾ, ಶಶಿಕಲಾ, ರಾಜೇಶ್ವರಿ, ಮಂಜುಳಾ, ಶಾಂತಿ, ಸರಳಾ ಸೇರಿದಂತೆ ಮುಂತಾದವರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆರ್ ಗುರುಮೂರ್ತಿ ಬಣದ ಸಂಘಟನೆಗೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ರಾಜ್ಯ ಕಾರ್ಯದರ್ಶಿ ದ್ರಾಕ್ಷಾಯಿಣಿ, ರಾಜ್ಯ ಉಪಾಧ್ಯಕ್ಷರಾದ ಸೀತಮ್ಮ, ಜಿಲ್ಲಾ ಕಾರ್ಯದರ್ಶಿ ಉಮಾದೇವಿ, ನಗರ ಅಧ್ಯಕ್ಷೆ ಮೀನಾಕ್ಷಮ್ಮ, ಸಂಘಟನಾ ಕಾರ್ಯದರ್ಶಿ ಸುಜಾತ, ಮಂಜುಳಾ, ಉಮಾ, ಹುಲಿಗೆಮ್ಮ, ರಾಜೇಶ್ವರಿ, ಹೊನ್ನೂರಮ್ಮ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಇದು Surya news Kannada.